ಇಂದಿನಿಂದ ಕೇವಲ ಇಪ್ಪತ್ತು ದಿನಗಳಲ್ಲಿ ಭಾರತಕ್ಕೆ ಶಾಕ್ ಕಾದಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತೀಯ ಸರಕುಗಳ ಮೇಲೆ ಸುಂಕವನ್ನು ಇಪ್ಪತ್ತೈದು ಪರ್ಸೆಂಟ್ ರಿಂದ ನೇರವಾಗಿ ಐವತ್ತು ಪರ್ಸೆಂಟ್ಗೆ ದೂಡಿದ್ದಾರೆ. ಕಾರಣ, ರಷ್ಯಾನಿಂದ ಭಾರತ ರಷ್ಯಾದಿಂದ ಎಣ್ಣೆ ಖರೀದಿಸುತ್ತಿರುವುದಕ್ಕೆ ಈ ಕಠಿಣ ಶಿಕ್ಷೆ. ಈ ಹೊಸ ಸುಂಕ ಆಗಸ್ಟ್ ಇಪ್ಪತ್ತೇಳರಿಂದ ಜಾರಿಯಾಗಲಿದೆ. ಅಂದರೆ ಭಾರತವನ್ನು ಏಷ್ಯಾದಲ್ಲಿ ಅಮೆರಿಕದಿಂದ ಅತ್ಯಧಿಕ ಸುಂಕ ವಿಧಿಸಲ್ಪಟ್ಟ ದೇಶವನ್ನಾಗಿ ಮಾಡಲಿದೆ. ಭಾರತ ಇದನ್ನು ಅನ್ಯಾಯ ಮತ್ತು ಅವಿವೇಕದ ಎಂದು ತಿರಸ್ಕರಿಸಿದೆ. ಆದರೆ ಎಂಬತ್ತಾರು ಬಿಲಿಯನ್ ಡಾಲರ್ ಮೌಲ್ಯದ ಅಮೆರಿಕಕ್ಕೆ ಆಗುವ ರಫ್ತುಗಳು ಈಗ ಆರ್ಥಿಕವಾಗಿ ಅಸಾಧ್ಯವಾಗಲಿವೆ. ಭಾರತೀಯ ರಫ್ತುದಾರರು ಈಗಾಗಲೇ ಹತ್ತರಿಂದ ಹದಿನೈದು ಪರ್ಸೆಂಟ್ ಹೆಚ್ಚಳವನ್ನು ಸಹಿಸಲಾರೆ ಅಂತ ಹೇಳಿದ್ದಾರೆ. ಆದರೆ ಫಿಫ್ಟಿ ಪರ್ಸೆಂಟ್ ಸುಂಕ? ಅದು ಸಂಪೂರ್ಣ ತಡೆಗಟ್ಟುವಂಥದ್ದು. ಇದು ಕೇವಲ ಸುಂಕವಲ್ಲ, ಇದು ವ್ಯಾಪಾರದ ನಿಷೇಧವಲ್ಲದೆ ಇನ್ನೇನು ಎನ್ನುತ್ತದೆ ಜಪಾನಿನ ನೊಮುರಾ ಬ್ರೋಕರೇಜ್ ಕಂಪನಿ. ಅಮೆರಿಕ ಭಾರತದ ಟಾಪ್ ರಫ್ತು ಗಮ್ಯಸ್ಥಾನ. ಹದಿನೆಂಟು ಪರ್ಸೆಂಟ್ ರಫ್ತುಗಳು, ಎರಡು ಪಾಯಿಂಟ್ ಎರಡು ಪರ್ಸೆಂಟ್ ಜಿಡಿಪಿ. ಈ ಸುಂಕದಿಂದ ಜಿಡಿಪಿ ಕೂಡ ಝೀರೋ ಪಾಯಿಂಟ್ ಫೋರ್ ಪರ್ಸೆಂಟ್ ತಳಮಟ್ಟಕ್ಕೆ ಬೀಳಬಹುದು. ಬಟ್ಟೆ, ಆಭರಣ, ಟೆಕ್ಸ್ಟೈಲ್ ರಫ್ತುಗಳು ಭಾರಿಯಾಗಿ ಪ್ರಭಾವಿತವಾಗುತ್ತವೆ ಎಂದು ಎಚ್ಚರಿಕೆ ನೀಡುತ್ತಿದ್ದಾರೆ ವಿಶ್ಲೇಷಕರು. ಇದೀಗ ಪ್ರಶ್ನೆ, ಮೋದಿ ಸರ್ಕಾರವೇನು ಮಾಡಲಿದೆ? ರಷ್ಯಾದೊಂದಿಗೆ ವ್ಯಾಪಾರಿಕ ಸಂಬಂಧ ಕಡಿತಗೊಳಿಸುವರಾ ಅಥವಾ ಅಮೆರಿಕದ ಒತ್ತಡದ ವಿರುದ್ಧ ನಿಲ್ಲುತ್ತಾ? ಅಂತಾರಾಷ್ಟ್ರೀಯ ತಜ್ಞರು ಹೇಳುತ್ತಾರೆ, ಈ ಇಪ್ಪತ್ತು ದಿನಗಳು ನಿರ್ಣಾಯಕ. ಟ್ರಂಪ್ ತೀರ್ಮಾನವು ಭಾರತ ಅಮೆರಿಕ ಸಂಬಂಧದಲ್ಲಿ ತೀವ್ರ ತಿರುಗುಮುಖ ತರುತ್ತದೆ. ಇದು ಕೇವಲ ತಾತ್ಕಾಲಿಕ ಸಂಕಷ್ಟವೇ? ಒಂದು ಹೊಸ ವಾಣಿಜ್ಯ ಯುದ್ಧವೇ ಆರಂಭವಾಗುವುದೋ? ಆಗಸ್ಟ್ನಲ್ಲಿ ನಡೆಯಲಿರುವ ಟ್ರೇಡ್ ಟಾಕ್ಗಳು ಇದರಲ್ಲಿ ಇಲ್ಲಿಗೆ ಉತ್ತರ ನೀಡಬಹುದು.
ನಾವೆಲ್ಲ ಹೇಳಕ್ಕಾಗಲ್ಲ. ಯಾರ್ಯಾರು.